ನಮಸ್ಕಾರ ಎಲ್ರಿಗೂ, welcome to channel. ಇವತ್ತು ನಾನು ದೊನೆ ಮೆಣಸಿನ್ಕಾಯಿದು ಬೋಂಡ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಫುಲ್ ಹಾಕ್ಬಿಟ್ಟು ಮಾಡ್ತಾರಲ್ವ ಅದನ್ನು ಒಳಗಡೆ ಸ್ಟಫ್ ಮಾಡೋಕ್ಕೆ ಸೊ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಸ್ವಲ್ಪ ಕ್ಯಾರೆಟು ಕ್ಯಾರೆಟು ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಇದು ಆಗಲೇ ಕಡಲೆ ಹಿಟ್ಟಿಂದು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಮಿಕ್ಸ್ ಮಾಡಿರೋದು ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ನೋಡ್ಬೋದು. ಇದರಲ್ಲಿ ಏನು ಹಾಕಿದ್ದೀನಿ ಅಂತ ಹೇಳಿದ್ರೆ, ಎರಡು ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಓಂಕಾಳು, ಉಪ್ಪು, ಕ ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ, ಕುಕ್ಕಿಂಗ್ ಸೋಡಾ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಇಂಗು, ಇದಿಷ್ಟು ಹಾಕಿದ್ದೀನಿ. ಮಿಕ್ಸ್ ಮಾಡಿ ಆಗಲೇ ಇಟ್ಟಿದ್ದೀನಿ. ಎಷ್ಟು ಬೇಕೋ ಆವಾಗ ನಾವು ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ಅಂಥೇಳಿ. ಆಮೇಲೆ ಒಳಗಡೆ ಸ್ಟಫ್ ಮಾಡೋಕ್ಕೆ ಸ್ವಲ್ಪ ಕ ಅದೇ ಇದನ್ನೆಲ್ಲ ಹೆಚ್ಚಬೇಕು ಈಗ ನಾನು. ಇದನ್ನು ಆಮೇಲೆ ಮಿಕ್ಸ್ ಮಾಡಿಕೊಂಡು ಡಿಪ್ ಮಾಡಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಕಟ್ ಮಾಡಿ ಸ್ಟಫ್ ಮಾಡಬೇಕು. ಇದನ್ನು ತೋರಿಸ್ತೀನಿ ಹೇಗೆ ಅಂತ. Today I am making bell pepper bonda. It's deep frying one. The whole bell pepper, it's a small one, so I'll be deep frying. For that, uh, this is for stuffing. I have taken one tomato. I'll be using only half onion and uh, cilantro and some carrot. I have to cut it into small, very small small pieces. This is the uh, to make the batter. Uh, for that I have taken gram flour two cups and quarter cup of rice flour and uh, half spoon of uh, carom, uh, no, not carom, I think it's uh, om seeds, uh, I don't know what they call, um, I think it's carom only, uh, that seed, and uh, some uh, asafoetida and cooking uh, soda and salt and and uh, um, what else, uh, that's it. Uh, that no, while mixing I'll be adding water, and to that I'll be adding two three spoons of uh, oil uh, after the batter is mixed. And the batter should be like a, a little bit like a dosa batter.
ಕೊತ್ತಂಬರಿ ಕಟ್ ಮಾಡಿದಾಯಿತು, ಕ್ಯಾರೆಟು ಆಗಿದೆ. ಇವಾಗ ಇದಕ್ಕೆ ಹಾಕಬೇಕು. ಈಗ ಟೊಮೆಟೊ ಹಾಕಿದ್ದೀನಿ ಮತ್ತು ಆನಿಯನ್ನು ಆಮೇಲೆ ಮಿಕ್ಸ್ ಮಾಡ್ತೀನಿ ಮಾಡೋ ಹೊತ್ತಿಗೆ. ಇದರಲ್ಲಿ ಇವಾಗ salt, regular salt, Kashmiri chilli powder, ಇದು ಬ್ಲ್ಯಾಕ್ ಸಾಲ್ಟು, ಚಾಟ್ ಮಸಾಲ, ಇದಿಷ್ಟು ಮೇ ಇಟ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಸ್ಟೈ ಇದನ್ನು ಸ್ಟಫ್ ಮಾಡಿದ್ಮೇಲೆ ಅದ್ರ ಮೇಲೆ ಹಾಕಬೇಕು. ಇವಾಗಲೇ ಹಾಕಿದ್ರೆ ಆನಿಯನ್ನೆಲ್ಲ ನೀರು ಬಿಟ್ಕೊಳ್ಳುತ್ತೆ ಅದರಿಂದ.